ಯಾವಾಗಲೂ ಕೂಡ ನನ್ನ ಸರ್ವನಾಶ ಮಾಡೋಕ್ಕೇ ಅವ್ರದ್ದು ಪ್ರತಿಯೊಂದು ದಿನವೂ ಅವ್ರ ರಾಜಕಾರಣ ಮಲಗಿದ್ದು ಎದಬೇಕಾದ್ರೆ ನಾವು ಒಳ್ಳೇದು ಮಾಡಿದ್ರು ಅವ್ರು ಬರೀ ಇದನ್ನು ಸರ್ವನಾಶ ಮಾಡದೇ ಅವರು ಬಯಸ್ಕೊಂಡು ಬಂದಿದ್ದಾರೆ ನಮಗೆಲ್ಲ ಗೊತ್ತಿದೆ ಅವ್ರದ್ದು ನಡೆ ಹೆಜ್ಜೆ ಭಾವನೆ ಚಿಂತನೆ ಆಚಾರ ವಿಚಾರ ಇವೆಲ್ಲ ಕೂಡ ನಮಗೆ ಅರಿವಿದೆ ಅಂತ ಆಯ್ತಾ ನಾವೇನು ರಾಮನಗರ ಜಚ್ ಮಾಡ್ತಾ ಇಲ್ಲ ఇవరు బామ్నగరకి ఇవ్వు బుర రామ్నగరకి అక్రమే ప్రయత్నం మాజకీయవా అది అవకాశం ఇదొ నె రమ్నగర తాలూకరు నమ్మరు చనపట్ నమ్మరు కనకపురవరు నమ్మరు మాగేవ్ నమ్మరు నమ్ము బెంగళూరు రామ్నగర నమ్దు బెంగళూరు ఈ బెంగళూరు బంగ్ళూర్నల్ రామ్ కృష్ణ గడబ్బం బంగళూరల్ దేవేగౌడర్ బందో బలూరు జల్ేలి ಕುಮಾರಸ್ವಾಮಿ ಬಂದು ಬೆಂಗಳೂರು ಜಿಲ್ಲೆ ಅರ್ಥ ಆಯ್ತಾ ಅವತ್ತು ನಾವು ಸಲಹೆ ಕೊಟ್ಟಿರೋ ಹೆಸರು ಇಟ್ಕೊಂಡು ತಪ್ಪು ಅನ್ನೋ ಅವ್ರದ್ದು ವಿಚಾರಕ್ಕೆ ನಾನು ಹಿಂಗೆ ತಪ್ಪಾಳೆ ಇವತ್ತು ಬೆಂಗಳೂರು ವಿಶ್ವಮಟ್ಟದ್ದು ಆ ಹೆಸರನ್ನು ಯಾಕೆ ನಾವು ಇಟ್ಟು ಹಾಳು ಮಾಡ್ಕೋಬೇಕು ನಮ್ಮ ಪೂರ್ವಜರು ಇಟ್ಟಂಥ ಹೆಸರನ್ನ ನಮಗೆ ಬೆಂಗಳೂರು ಜಿಲ್ಲೆನ ನಾವೇ ಯಾಕೆ ಹಾಳು ಮಾಡ್ಕೊಬೇಕು ರಾಮನಗರ ಜಿಲ್ಲೆನೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ ಇರ್ತದೆ ಅರ್ಥ ಆಯ್ತಾ ನಮ್ಮ ಜನಕ್ಕೆ ಒಂದು ಹೊಸ ದಿಕ್ಕನ್ನು ಕೊಡಬೇಕು ಹೊಸ ಆಲೋಚನೆ ಒಳ್ಳೆ ವಿಚಾರಗಳು ಅಭಿವೃದ್ಧಿ ಇವೆಲ್ಲ ಕೂಡ ನಾವು ಮುಂದಿನ ಜನ್ರೇಷನ್ ಬಗ್ಗೆ ನಾವು ಆಲೋಚನೆ ಮಾಡ್ತಾಯಿದ್ದೀವಿ ಬರದಿಲ್ಲ ಅದು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಪಾರ್ಟಿ ಈ ರಾಜ್ಯದಲ್ಲಿ ಅಧಿಕಾರದಲ್ಲಿ ಇರ್ತದೆ ನೀವು ಬರ್ಕೊಳ್ಳಿ ದಾಖಲೆ ಇರ್ತದೆ